ಫಸ್ಟ್ ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ಅಂಗಡಿ ಸ್ಟೈಲಲ್ಲಿ ದಾಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ.
ದಾಲ್ ಫ್ರೈ.
ಫಸ್ಟು ಕುಕ್ಕರಿಗೆ ಈ ಒಂದು ಕಪ್ ಅಳತೆಯಷ್ಟು ಎರಡು ದ ನಿಮಗೆ ಎಷ್ಟು ಬೇಕು ಅಷ್ಟು ದಾಲ್ ಹಾಕ್ಕೊಳ್ರಿ, ತೊಗರಿಬೇಳೆನ.
ನಾವಿವತ್ತು ನಾಲ್ಕು ಕಪ್ಪು ಹಾಕ್ತಾಯಿದ್ದೀವಿ.
ಇವ್ರು ನಮ್ಮ ಹಸ್ಬೆಂಡು, ಅವ್ರು ಮಾತಾಡ್ತಾ ಇದ್ದಾರೆ.
ಬೆಂಡು
ಹ್ಞೂ ನಾಲ್ಕು ಕಪ್ ದಾಲ್ ಹಾಕ್ಕೊಂಡು ಅದಕ್ಕೆ ಅದು ಬೇಯಿಸುವಷ್ಟು ಎಣ್ಣೆ ಹಾಕಿ ನೀರು ಹಾಕೊಳ್ಳಿ.
ಹಾಕಲ್ಲ ಪಾಸ್ ಮಾಡಿ
ನೋಡ್ರಿ, ಈ ಥರ ನೀರನ್ನು ಅದಕ್ಕೆ ಹಾಕ್ಕೊಂಡು ಸೊ ಆಮೇಲೆ ಲಿಡ್ಡನ್ನು ಮುಚ್ಚಿರಿ. ಕುಕ್ಕರ್ ಏನಿಲ್ಲ ಅಂದರೂ ಒಂದು ಏಳರಿಂದ ಎಂಟು ಸೀಟು ಹೊಡಿಬೇಕು. ಆವಾಗ ಬೇಳೆ ನೀಟಾಗಿ ಬೇಯುತ್ತೆ. ಆ ಬೇಳೆ ಬೇಯೋಕ್ಕೆ ಒಂದಿಷ್ಟು ಎಣ್ಣೆ, ಒಂದಿಷ್ಟು ಅರಶಿನ ಹಾಕ್ರಿ, ಆವಾಗ ಜಲ್ದಿ ಬೇಯುತ್ತೆ, ಆವಾಗ ನೀಟಾಗಿ ಬೆಂದಿರುತ್ತೆ.
ಹಾಕಿದ್ರೆ ನಡೆಯುತ್ತೆ.
ನೆಕ್ಸ್ಟ್ ಇವಾಗ ಒಂದು ಕಡೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ರಿ. ಸೊ ಅದಕ್ಕೆ ಶುಂಠಿ ನೀಟಾಗಿ ವಾಶ್ ಮಾಡ್ಕೊಂಡು ಶುಂಠಿನ ಹೆಚ್ಕೊಳ್ರಿ.
ಮೇಲಿನ ಲೇಯರ್ ತೆಗೆದ್ಬಿಟ್ಟು
ಮೇಲಿನ ಲೇಯರೆಲ್ಲ ನೀಟಾಗಿ ತಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಶುಂಠಿ ಹೆಚ್ಕೊಳ್ರಿ. ನೆಕ್ಸ್ಟು ಬೆಳ್ಳುಳ್ಳಿ ತೊಗೊಳ್ರಿ. ಇಲ್ಲ,
ಎಲ್ಲ ಒಂದ್ರಾಗೆ ತೋರಿಸಿದ್ರು.
ಒಂದು ಕಪ್ ಬೆಳ್ಳುಳ್ಳಿ ಶುಂಠಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಜೀರಿಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಈ ಥರ ರೆಡಿ ಮಾಡ್ಕೊಳ್ರಿ. ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಇದು ನೀವು ಹಾಕ್ಕೊಂಡ್ರೆ ಎಲ್ಲ ಅಡುಗೆಗೂ ಯೂಸ್ ಮಾಡ್ಬೋದು. ತುಂಬ ಫ್ಲೇವರ್ ಆಗಿ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು ಅದಕ್ಕೆ ಹಾಕೋಕ್ಕೆ. ಅದಾದಮೇಲೆ ಕುಕ್ಕರನ್ನು ಬೇಯಕ್ಕಿಟ್ಟಿದ್ದೀವಿ, ಅದು ಏಳರಿಂದ ಎಂಟು ಸೀಟಿ ಹೊಡಿಬೇಕು. ನೋಡಿರಿ, ಒಂದು ಕಪ್ ದಾಲಿಗೆ ಒಂದು ಮುಕ್ಕಾಲು ಈರುಳ್ಳಿ ಅನ್ನಂಗೆ, ಸೊ ನಾಲ್ಕು ಕಪ್ ಹಾಕಿದ್ವಿ. ಒಂದು ಮೂರ್ನಾಲ್ಕು ಈರುಳ್ಳಿನ ಕಟ್ ಮಾಡ್ಕೊಳ್ರಿ.
ಉದ್ದುದ್ದ
ಸೊ ಈ ಥರ ಈ ಥರ ಉದ್ದುದ್ದು ಕಟ್ ಮಾಡ್ಕೊಳ್ರಿ. ಈರುಳ್ಳಿ ಹಾಕಿದಷ್ಟು ದಾಲ್ ಇನ್ನೂ ತುಂಬ ಚೆನ್ನಾಗೇ ಆಗುತ್ತೆ, ಟೇಸ್ಟಿಯಾಗಿರುತ್ತೆ.
ಉದ್ದುದ್ದನೇ ಇರ್ಬೇಕು, ಸಣ್ಣ ಇರ್ಬಾರ್ದು.
ಫಸ್ಟು ದಾಲ್ ಬೇಯಿಸ್ಕೊಳ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ರಿ. ಅದಾದಮೇಲೆ ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ರೆಡಿ ಮಾಡಿ ಉದ್ದುದ್ದಕ್ಕೆ ಹೆಚ್ಕೊಳ್ರಿ. ಅತಿ ಸುಲಭವಾಗಿ ಅಂಗಡಿ ಥರದಲ್ಲಿ ಹೋಟೆಲ್ ಸ್ಟೈಲಲ್ಲೇ ನಾವು ದಾಲ್ನ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ರಿ. ನೋಡಿರಿ, ಈ ಥರ ಚಟಪಟ ಚಟಪಟ ಅಂತ ಇದಾಗಬೇಕು. ಸ್ವಲ್ಪ ಲೋ ಇದರಲ್ಲೇ ಇಟ್ಕೊಳ್ರಿ.
ಓಕೆ,
ನೆಕ್ಸ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ನಿಮ್ಮ ಹತ್ರ ಇರೋ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ಕೊಳ್ರಿ.
ಸೊ ಅದು ಕೂಡ ನೀಟಾಗಿ ಫ್ರೈ ಆಗಬೇಕು. ಆವಾಗ ದಾಲು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಒಂದು ಏಳೆಂಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ರಿ. ದಾಲ್ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ನೋಡಿರಿ, ಅದರಲ್ಲಿರೋ ಒಣಮೆಣ್ಸಿನ್ಕಾಯಿ ಎಲ್ಲ ಬಿಟ್ಕೋತಾ ಇದೆ, ಅದರ ಬೀಜಗಳೆಲ್ಲ ಬಿಟ್ಕೋತಿದಲ್ಲ. ಸೊ ಅದರಿಂದ ನಮಗೆ ಟೇಸ್ಟು ಫುಲ್ ಎನ್ಹ್ಯಾನ್ಸ್ ಆಗುತ್ತೆ. ಸೊ ಒಂದ್ಸತಿ ಸ್ಟರ್ ಮಾಡಿ. ಅದಾದಮೇಲೆ ಹೆಚ್ಕೊಂಡಿರೋ ಈ ಉದ್ದುದ್ದ ನೀರುಳ್ಳಿನ ಅದಕ್ಕೆ ಹಾಕ್ರಿ. ಸೊ ಅದು ಈರುಳ್ಳಿ ನೆಟ್ಟಗೆ ಬೇಯಬೇಕು, ನೀಟಾಗಿ ಬೇಯಬೇಕು. ಸೊ ಸಣ್ಣ ಸಣ್ಣ ಉರಿಯಲ್ಲಿ ಆ ನೀರುಳ್ಳಿನ ನೀಟಾಗಿ ಬೇಯಿಸ್ರಿ. ಸೊ ಅದು ನೀಟಾಗಿ ಬೇಗ ಒಂಚೂರು ಅರಶಿನ ಚೂರು ಅರಶಿನ ಹಾಕ್ರಿ. ಅದಾದಮೇಲೆ ಉಪ್ಪು, ಅದು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ರಿ. ಇದೆಲ್ಲ ಹಾಕೋದ್ರಿಂದ ನೆಟ್ಟಗೆ ಮೀನ್ಸ್ ನೀಟಾಗಿ ಈರುಳ್ಳಿ ಬೇಯುತ್ತೆ. ಸೊ ಅದು ಬೇಯೋಕ್ಕೆ ಒಂದು ಫೈವ್ ಮಿನಿಟ್ಸ್ ಬೇಕು. ಅದು ನೀಟಾಗಿ ಚೆನ್ನಾಗಿ ಬೇಯೋ ತನಕ ನೀಟಾಗಿ ಕೈ ಆಡಿಸ್ತಾ ಇರಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕ್ರಿ. ಅದಾದಮೇಲೆ ತೇಜು ಚಿಕನ್ ಮಸಾಲ ನಾವು ಹಾಕ್ತೀವಿ. ಅದು ಟೇಸ್ಟ್ ಮಸಾಲೆ ಪುಡಿ ಅದೇ ಎನ್ಹ್ಯಾನ್ಸ್ ಮಾಡೋದು ಟೇಸ್ಟಿಗೆ. ಸೊ ಅದನ್ನೇ ನಾವು ಆ್ಯಡ್ ಮಾಡ್ತೀವಿ.
ಅದರಲ್ಲಿ ಯಾವುದೇ ಏನು ಚಿಕನ್ ಇಂಗ್ರೀಡಿಯೆಂಟ್ಸ್ ಇರಲ್ಲ.
ಹ್ಞೂ ಏನಿರೋದ ಜಸ್ಟ್ ಮಸಾಲೆ ಪುಡಿ ಅಷ್ಟೇ.
ಬೇರೆ ಯಾವ್ದಾರ ಎಮ್ ಟಿ ಆರ್ ಸಾಂಬಾರು ಪುಡಿ, ಚಿಕನ್ ಮಸಾಲ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ಇದನ್ನ ಆ್ಯಡ್ ಮಾಡಿ
ನಿಮಗೆ ಯಾವ್ದು ಬೇಕು ಅದನ್ನು ಆ್ಯಡ್ ಮಾಡಿಕೊಳ್ರಿ. ಹ್ಞೂ ಅದನ್ನು ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ್ರಿ. ಚಿಕನ್ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಲ್ಲ, ಅದನ್ನು ನೀಟಾಗಿ ಕೈಯಿಂದ ಬಾಡಿಸ್ಕೊಳ್ರಿ.
ಟೂ ಮಿನಿಟ್ಸ್
ಅದನ್ನು ಅದು ಚೆನ್ನಾಗಿ ಬೇಯಲಿ.
ಈ ಥರ ತೊಗರಿಬೇಳೆ ನೀಟಾಗಿ ಚೆನ್ನಾಗಿ ಬೆಂದಿರಬೇಕು. ಸೊ
ಹೇಳೋದು ನಾನು ಮಿದ್ದಿ ಮಿದ್ದಿ ಮಾಡಿರಿ ಹಿಂಗೆ ಮಿದ್ದಿ ನೀವೇ ಹಿಂಗೆ
ಹೇಳು,
ಬೇಳೆನ ಈ ಥರ ನೋಡ್ರಿ, ಈ ಥರ ಹಿಂಗೆ ಮಿದ್ದಿದ್ರೆ ನೋಡ್ರಿ ಕಾಣ್ತಾ ಇದೆಯಲ್ಲ, ಈ ಥರ ಮೆತ್ತಗೆ ಎಲ್ಲೂ ಕಾಳು ಕಾಳು ಥರ ಬೇಳೆ ಕಾಣಬಾರ್ದು, ಪೇಸ್ಟ್ ಥರ ಕಾಣಬೇಕು ಬೇಳೆ, ಅಷ್ಟು ಬೆಂದಿರಬೇಕು. ಅಕಸ್ಮಾತ್ ಬೆಂದಿದ್ದಿಲ್ಲ ಅಂದರೆ ಇನ್ನೊಂದು ಎರಡು ಸಿ ಎರಡು ಮೂರು ಸೀಟಿ ಹೊಡೆಸ್ಬಿಟ್ಟು ಚೆನ್ನಾಗಿ ಬೇಯಬೇಕು. ಅವಾಗಲೇ ಇದು ಮಾಡಿರೋ ಮಿಕ್ಸ್ಚರು ಚೆನ್ನಾಗಿ ಇದರಲ್ಲಿ ಕಂಬೈನ್ ಆಗುತ್ತೆ, ತಿನ್ನುವಾಗ ಒಳ್ಳೆ ರುಚಿ ಕೊಡುತ್ತೆ. ಈಗ ನಾನು ಫಸ್ಟ್ ಫ್ಯಾಷನ್ ಮಾಡಿ ಮೇಲೆ ಇವಾಗ ಇದನ್ನು ಸ್ವಲ್ಪ ಲೈಟ್ ಸಿಮ್ ಒಳಗೆ ಇಟ್ಕೊಂಡು, ನಾನು ಹೇಳ್ದಂಗೆ ಹೇಳಿ, ಲೈಟ್ ಸಿಮ್ ಒಳಗೆ ಇಟ್ಕೊಂಡು ಬೆಂದಿರೋ ಬೇಳೆನ
ಆನ್ ಆಗಿದೆ. ಹ್ಞೂ
ಲೈಟ್ ಸಿಮ್ಮಲ್ಲಿ ಅಥವಾ ಲೈಟ್ ಫ್ಲೇಮಲ್ಲಿ ಇದನ್ನು ಹೀಗೆ ಮಾಡಿರೋ ಮಸಾಲೆನ ಇಟ್ಕೊಂಡು ಈ ಬೇಳೆನ
ನೋಡ್ರಿ, ಅದು ಬೆಂದಿರೋ ದಾಲ್ನ ಅದನ್ನು ಬಾಣಲಿಗೆ ಹಾಕ್ರಿ.
ಈಗ ಬೆಂದಿರೋ ಬೇಳೆಯನ್ನು ಇದಕ್ಕೆ ಹಾಕ್ಕೊಂಡಿದ್ದೀವಿ. ಇದನ್ನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು ಈ ಥರ ಚೆನ್ನಾಗಿ. ಅದು ಮಸಾಲೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾವು ಹಾಕಿರೋ ಚಿಕನ್ ಮಸಾಲ ಮತ್ತು ಇತರೆ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗಬೇಕು ಬೇಳೆ ಜೊತೆಗೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದ್ರ ಜೊತೆಗೆ ಅಂಶ ಹಿಡಿಯುತ್ತಲ್ಲ, ಅಷ್ಟು ಚೆನ್ನಾಗಿ ನಮಗೆ ಒಂದು ಟೇಸ್ಟ್ ಕೊಡುತ್ತೆ ದಾಲ್. ಈಗ ನೋಡಿರಿ ದಾಲ್ ನಿಮಗೆ ದಾಲ್ ಈ ಥರ ಕಾಳು ಕಾಳು ಥರ ಎಲ್ಲೂ ಕಾಣಬಾರ್ದು ನಿಮಗೆ. ನೋಡಿರಿ ಇಷ್ಟು ಒಂಥರ ಪೇಸ್ಟ್ ಥರ ಕಾಣಬೇಕು ದಾಲ್ ಮಾಡಿದ್ಮೇಲೆ. ಈ ಥರ ಬೇಯಿಸ್ಕೊಂಬಿಟ್ಟು ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಸ್ವಲ್ಪ ಉಪ್ಪನ್ನು ಬೇಕಾದರೆ ಹಾಕ್ಕೊಳ್ರಿ. ಮತ್ತು ಇದಕ್ಕೆ ನಾನು ಖಾರದ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀನಿ. ಅಥವಾ ನಿಮಗೆ ಖಾರ ಕಡಿಮೆ ಬೇಕಾದಲ್ಲಿ ಕಡಿಮೆ ಖಾರದ ಪುಡಿಯನ್ನು ಉಪಯೋಗಿಸಿ ಅಷ್ಟೆ. ಹ್ಞೂ ಖಾರದ ಪುಡಿಯನ್ನು ಉಪಯೋಗಿಸ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಖಾರದ ಪುಡಿ ಹಾಕಿದ ತಕ್ಷಣ ನಿಮ್ಮ ದಾಲಿನ ಕಲರೇ ಚೇಂಜ್ ಆಗುತ್ತೆ. ಸೊ ಇದು ಸ್ವಲ್ಪ ಮಿಕ್ಸ್ ಆಗ್ಲಿಕ್ಕೆ ಬಿಡಬೇಕು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಫ್ಲೇಮ್ ಮಾತ್ರ ಲೋದಲ್ಲೇ ಇಟ್ಕೊಳ್ರಿ, ಇಲ್ಲಾಂದರೆ ಅದು ಗುಳ್ಳೆ ಗುಳ್ಳೆ ಬರ್ತಾ ಇರೋದು ನಿಮ್ಮ ಕೈಗೆಲ್ಲ ಸಿಡಿಯುತ್ತೆ ತುಂಬ ಫ್ಲೇಮಲ್ಲಿ ಇಟ್ಕೊಂಡ್ರೆ. ನಂತರ ಇದನ್ನು ಸಣ್ಣದಾಗಿ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆ ನಾನು, ಇದನ್ನ ಈ ಥರ ಆ್ಯಡ್ ಮಾಡಿ.
ಈ ಥರ ಲಾಸ್ಟಿಗೆ ಇದನ್ನು ಇನ್ನೇನು ಇನ್ನೊಂದು ಐದು ನಿಮಿಷ ಕುದಿಸ್ಬಿಟ್ಟು ತೆಗಿತೀವಿ ಅಂದಾಗ, ಆಫ್ ಮಾಡ್ತೀವಿ ಅಂದಾಗ ಇದನ್ನೇ ಈ ಥರ ಆ್ಯಡ್ ಮಾಡಿಬಿಟ್ಟು ಈ ಥರ ಕೊತ್ತಂಬರಿ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ಥರ. ಸೊ ಅದು ಕೊತ್ತಂಬರಿ ಫ್ಲೇವರು ಹಾಕಿರೋದು ಚೆನ್ನಾಗಿ ಅದಕ್ಕೆ ಒಂದು ರುಚಿಯನ್ನು ಕೊಡುತ್ತೆ. ಸೊ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಇದು ಡಾಬಾ ಸ್ಟೈಲ್ನಲ್ಲಿ ಏನು ಮಾಡ್ತಾರಲ್ಲ ಆ ಥರ ದಾಲ್ ಇದು. ನೀವು ಎಷ್ಟೋ ಡಾಬಾದಲ್ಲಿ ತಿಂದಿರ್ಬೋದು, ಬಟ್ ಇದು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿರಿ. ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ, ಮಾಡಿರೋ ದಾಲ್ ಹೇಗಿತ್ತು, ಡಾಬಾದಲ್ಲಿ ತಿಂದಿರೋ ದಾಲ್ ಹೇಗಿತ್ತು ಅಂತ. ಇದು ಇಂದಿನ ದಾಲ್ ರೆಸಿಪಿ.